ಎಲ್ಲ ಒಡೆದು ಹಾಕಿದ್ದಾರೆ.
ಹಾ,
ಈ ತರ ಬಿಯರ್ ಬಾಟ್ಲನ್ನೆಲ್ಲ ಒಡೆದು ಹಾಕಿದ್ದಾರೆ.
ಕುಲೆಕುಲು ಭೂತಲು ಪ್ರೇತಾತ್ಮಲು ಮಾತ ಇತ್ತಿನ ಎನ್ನ ತಿಂದದು ಪೋಡು ಅಂತ.
ಚಡ್ಡಿ ಹಾಕದೆ ಹೋಗಿದ್ದಾರೆ ಏನೋ.
ಅಲ್ಲ ಅಲ್ಲ,
ನಮ್ಮ ಲಾಗ್ ನೋಡಿ ಚಡ್ಡಿ ಹುಡ್ಕೊಂಡು ಬರ್ಬೋದು ಅವರು. ಅಲ್ಲಿ ಕಲ್ಲು ಕ್ರ್ಯಾಕ್ ಬಂದ್ಬಿಟ್ಟಿದೆ ಕೂತಿದ್ದು ಸ್ಟೈಲಿಗೆ. ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಹೆಬ್ಬಾವಿಗೆ ಜೀರ್ಣ ಆಗ್ಲಿಕ್ಕೆ. ಬಕಾಸುರಿ. ಹೌದು, ಇವ್ರು ಏನ್
ಅಲ್ಲ,
ಅಲ್ಲ, ಶೈನಿ ಯೂಸ್ ಮಾಡ್ತಿದ್ದದು,
ಹೇಳಿದ್ದು?
ರಾಮಕೃಷ್ಣರು ತಂದದ್ದು ಅದು.
ಶೈನಿ ಯೂಸ್ ಮಾಡ್ತಿದ್ದದು.
ಅದವ್ರು ಏನ್ ಹೇಳಿದ್ದು? ನನಗದೇ ಬೇಕು ತೋಪ ಅಂತ ಹೇಳಿ ಹೇಳಿ ಅವ್ರ ಹತ್ರ ಅಡ್ಗೆ
ಇಲ್ಲ ಇಲ್ಲ,
ಹೇಳಿ ಹೇಳಿ ಅವರೆಲ್ಲ ಮಾಡಿಸೋದೆಲ್ಲ.
ಮಾಡ್ತೀವಿ. ಹೇಗಿದೆ taste? Hi friends, welcome back to channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದೆ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಸ್ಪೆಷಲ್ ಲಾಗ್ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರೆ ಹೇಳಿ.
ಮಧ್ಯಾಹ್ನ ಟೈಮ್ ಹನ್ನೆರಡುವರೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಎಂಥ ಒಳ್ಳೆ ಲೊಕೇಶನ್ ನೋಡಿ. ಇವತ್ತು ಫುಲ್ ನಾವು ಫ್ಯಾಮಿಲಿ ಜೊತೆಗೆ ಇಲ್ಲಿಗೆ ಬಂದಿದ್ದೇವೆ. ನಮ್ಮೊಟ್ಟಿಗೆ ತುಂಬ ದಿವಸ ನಂತರ ಕರಟೆ ರಾಮಕೃಷ್ಣ ಮತ್ತು ಕರಟೆ ಕಾವ್ಯ ಇಬ್ಬರು ಬಂದಿದ್ದಾರೆ. ಈಗ ಒಂದು ಸಣ್ಣ ಒಂದು ಕುಕ್ಕಿಂಗ್ ಮಾಡ್ತೇವೆ ಇಲ್ಲಿ. ಶೌರ್ಯ ಮತ್ತು ಶಾನ್ವಿ ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ರಜೆ ಸ್ಟಾರ್ಟ್ ಆಗಿದೆ. ಅವರಿಗೆ ಸಹ ಇಂಥದ್ದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತ ಹೇಳಿ ನಾವು ಇಂಥದ್ದೊಂದು ಪ್ಲೇಸಿಗೆ ಬಂದಿದ್ದೇವೆ. ನಾವು ಕೂಡ ಫಸ್ಟ್ ಬರೋದು. ಅಲ್ಲಿ ನದಿ ತೀರ ಗಮನಿಸಬಹುದು, ಬಹಳ ಬ್ಯೂಟಿಫುಲ್ ಉಂಟು. ಇಲ್ಲಿ ರಾತ್ರಿ ಸಹ camping ಮಾಡಬಹುದು.
ಬರುವ ನೈಟ್ ಕ್ಯಾಂಪ್ ಮಾಡಿ
ಹಾ, ರಾತ್ರಿ ಬಂದು ಮಾಡಿದರೆ ಸೂಪರ್ ನೈಟ್ camping. ನೆಕ್ಸ್ಟ್ ನಮ್ಮ ಕರಟೆ ಕಾವ್ಯನವರು ಬರುವಾಗ ರಾತ್ರಿ ಒಂದು ದಿವಸ ಬರ್ತೇವೆ. ಕ್ಯಾಂಪ್ ಫೈರ್ ಎಲ್ಲ ಹಾಕಿ ಸಾಧಾರಣ ಅಂತ ಹೇಳಿದ್ರೆ ಒಂದು ಐದಾರು ಗಂಟೆಗೆ, ಒಂದು ನಾಲ್ಕು ಗಂಟೆಗೆ ಬರಬೇಕು ಇಲ್ಲಿ. ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ಇಲ್ಲಿ ಪಾರ್ಟಿ ಮಾಡಿ ಮತ್ತೆ ವಾಪಸ್ ಹೋಗ್ಬೋದು. ಏನೆಲ್ಲ ಮಾಡ್ತೇವೆ ಅಂತೇಳಿ ನೋಡ್ತಾ ನೋಡ್ತಾ ಹೋಗಿ. ಅಲ್ಲಿ ರಾಮಕೃಷ್ಣನವ್ರು ನೋಡಿ ಚಿಕನ್ ತೊಳಿತಿದ್ದಾರೆ. ಅವರು ಸ್ವಲ್ಪ ಅರ್ಜೆಂಟ್ ಜಾಸ್ತಿ, ಒಂದು ಎರಡು ಮೂರು ಸರ್ತಿ ತೊಳಿಬೇಕು ಅದನ್ನು. ಅದು ಸಂಗಮ ಆಗೋದು ಬೇರೆ ನದಿಯಲ್ಲ,
ಅದು ಕುಮಾರಧಾರ ಬೇರೆ.
ಹತ್ರ ಉಂಟು.
ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಕುಕ್ಕಿಂಗ್ ಅಲ್ಲಿ ಎಕ್ಸ್ಪರ್ಟ್.
ಹೌದು, ಅವ್ರದ್ದೊಂದು ಕೈಗುಣ ಉಂಟು ರಾಮಕೃಷ್ಣದ್ದು.
ಸೊ ಹಾ
ನಮ್ಮ ತಂದೆ ಎಕ್ಸ್ಪರ್ಟ್ ಪಡೇನಿಲ್ಲ.
ಅವರು ಎಂಥ ಐಟಮ್ ಮಾಡಿದ್ರು ಸಹ ಅದು ಟೇಸ್ಟ್ ಬರ್ತದೆ. ಯಾಕಂತ ಹೇಳಿದ್ರೆ ಅವರು ಸ್ಟಾರ್ ಹೋಟ್ಲಲ್ಲಿ ಶೆಫ್ ಆಗಿದ್ರು ಮುಂಚೆ. ಹಾಗೆ ಕಟ್ಟಿಂಗ್ ಆಗಿ ಕಟ್ಟಿಂಗ್ ಆಗಲಿ ಕುಕ್ಕಿಂಗ್ ಆಗಲಿ ಅವರು ಎಕ್ಸ್ಪರ್ಟ್.
ಅಂತ ಹೇಳಿ ಹೇಳಿ ಅವ್ರ ಹತ್ರ ಅಡ್ಗೆ ಮಾಡ್ತೀವಿ.
ಹೇಳಿ ಹೇಳಿ ಅವರೆಲ್ಲ ಮಾಡಿಸೋದೆಲ್ಲ ಖುಷಿ ಆಗ್ತದೆ ಅವರಿಗೆ ಹೇಳಿದ್ರೆ. ಇಲ್ಲದ್ರೆ ಮಾಡ್ಬೇಕಲ್ಲ ನಮ್ಗೆ ಯಾರಾದ್ರು, ಅಲ್ವಾ?
ಅದು ಚಿಕನ್,
ಯಾವುದು ಚಿಕನ್ ಅಂತ ನೀವು ಹೇಳ್ಬೇಕು. ಚಿಕನ್ ಮಸಾಲ.
ಹಾ, ಚಿಕನ್ ಚಟ್ಪಟ,
ಚಿಕನ್ ಮಸಾಲ ಮತ್ತೆ ಕ್ಲೀನಾಗಿ ತೊಳಿರಿ
ಚಿಕನ್ ಚಟ್ಪಟ.
ಹೌದು,
ಅಷ್ಟೇ ಹೇಳೋದು. ಅದು ಜಾಸ್ತಿ ಹೇಳಿದ್ರೆ ಮತ್ತೆ ನೀನೇ ಮಾಡಂತಾರೆ ನಂಗೆ ಅವರು.
ಒಳ್ಳೇದುಂಟು ಚಿಕನ್.
ಯಾವುದೇ ಕಸ ಆಗಲಿ ಗಲೀಜಾಗಲಿ ನಾವು ಯೂಸ್ ಮಾಡಿದ ಯಾವುದೇ ಪ್ಲೇಟ್ಸ್ ಆಗಲಿ ಯಾವುದು ನಾವು ಇಲ್ಲಿ ನದಿ ಹತ್ರ ನಾವು ಕ್ಯಾಂಪ್ ಫೈರ್ ಮಾಡ್ತೀವಂತ ಯಾವುದು ಇಲ್ಲಿ ಬಿಟ್ಟು ಹೋಗೋದಿಲ್ಲ, ಎಲ್ಲ ಮನೆಗೆ ಹೋಗಿ ತಗೊಂಡು ಹೋಗ್ತೀವಿ.
ನೋಡಿ, ಇದೊಂದು ಚಿಕನ್, ಇದು ಪ್ಲಾಸ್ಟಿಕ್.
ಹಾಂ,
ಇದು ನಾವು ಮನೆಗೆ ಕೊಂಡೋಗ್ತೇವೆ. ನಾವೊಂದು ಎಲ್ಲ ನಾವು ತಂದದ್ದು ವೇಸ್ಟ್ ಆಗಲಿ ಎಲ್ಲ ಮನೆಗೆ ಕೊಂಡೋಗಿ ಅಲ್ಲಿ ಮರುದಿವಸ ಪಂಚಾಯತಿಗೆ ಅದನ್ನು ಬೇರೆ ಬೇರೆ ಒಣ ಕಸ ಹಸಿ ಕಸ ಮಾಡಿ ಕೊಡ್ತೇವೆ. ಯಾಕಂತ ಹೇಳಿದ್ರೆ ಇಲ್ಲಿ ಪುನೊಮ್ಮೆ ಬರಬೇಕು. ನೋಡಿ, ಕೆಲವು ಕಡೆ ಎಲ್ಲ ಬಿಸಾಡಿದ್ದಾರೆ.
ಕೆಲವರೆಲ್ಲ ನೋಡಿ ಅಲ್ಲಿ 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 ಮಕ್ಷಿ ವಾಟರ್ ಬಾಟ್ಲ್ ಟವೆಲ್.
ಅದೆಲ್ಲ ಹಾಗೆ ಮಾಡಬಾರ್ದು. ಹೌದು, ತಂದ ಐಟಮ್ ಎಲ್ಲ ನಾವೇ ವಾಪಸ್ ಕೊಂಡೋಗ್ಬೇಕು. ಯಾಕಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಬೇಕು.
ನಮ್ಮ ಪರಿಸರ ನಾವು ಹಾಳು ಮಾಡಬಾರ್ದಲ್ಲ.
ಹೌದು, ಮತ್ತೆ ಯಾರಿಗೆ ಬರದಾಗೆ ಆಗ್ತದೆ, ಎಲ್ಲ ಬಿಸಾಡಿ ಬಿಸಾಡಿ ಮತ್ತೆ ಪಂಚಾಯತ್ನವರು ಬೋರ್ಡ್ ಹಾಕ್ತಾರೆ ಇಲ್ಲಿ ಇಳಿಬಾರ್ದು ಅಂತೇಳಿ. ಶಾನಿಗೆ ಪಾಪ ಅಲ್ಲಿ ಸ್ವಲ್ಪ ಅಪ್ಸೆಟ್ ಆದ್ಲು ಅವಳು, ಹೊಟ್ಟೆ ನೋವು ಅಂತೇಳಿ. ಸರಿ ಇದ್ದಾಳೆ ಈಗ, ಆದ್ರೂ ಇಂಥ ಆಪರ್ಚುನಿಟಿ ಸಿಕ್ಕುದಿಲ್ಲ. ನಾವು ಅಂತ ಹೇಳಿದ್ರೆ ಕರ್ಕೊಂಡು ಬರೋದು ತುಂಬ ಕಡಿಮೆ. ಇವತ್ತು ಹಾಗೆ ಎಂತಾದ್ರೂ ತೊಂದರೆ ಇಲ್ಲ ಬಾ. ಇಲ್ಲಿ ನೋಡಿ ಅವಳಿಗೆ ಖುಷಿಯಾಗಿದೆ ನದಿಯೆಲ್ಲ. ಸ್ವಲ್ಪ ಮತ್ತೆ ನೀರಲ್ಲಿ ಆಟ ಆಡುವ ಆಯ್ತಾ ಶಾನ್ವಿ? ಎಸ್. ಈಗ ಬಿಸಿಲಿನ ಇದಕ್ಕೆ ಕಟ್ಟಿಗೆಲ್ಲ ಒಳ್ಳೆ ಡ್ರೈ ಆಗಿರ್ತದೆ, ಬಿಸಿಲಿನ ಬೇಗ ಜಾಸ್ತಿ ಉಂಟು. ರಾಮಕೃಷ್ಣನವರೊಂದು
ಈಗ ಕಟ್ಟಿಗೆ ಹಾಕುವ
ಎಂತ ಹೇಳಿ ಹೇಳಿ, ಹಾ ಕಂಟಿನ್ಯೂ ಮಾಡಿ.
ಹಾಂ ಕಟ್ಟಿಗೆ ಶೈನಿ ಮತ್ತು ಕಾವ್ಯ ಎತ್ಕೊಂಬರ್ತಾರೆ ಈಗ.
ಆ
ಅಲ್ಲಿ ಹೋಗಿ ಕಟ್ಟಿಗೆ ಎತ್ಕೊಂಬನ್ನಿ ಹೋಗಿ.
ಹಂಗಂದ್ರೆ
ಹಂಗಂದ್ರೆ ಎಂತ ಏಕಿ ಬನ್ನಿ ಹೋಗಿ. ಚಿಕನ್ ಬೇಕಾದ್ರೆ ಎತ್ಕೊಂಬರ್ಬೇಕು.
ಅದು ಎಲ್ಲಿ ಸಿಗ್ತದೆ? ಕಾಡಲ್ಲಿ ಸಿಗ್ತದ?
ಕಾಡಿಗೆಲ್ಲ ಹೋಗ್ಬೇಡಪ್ಪ ನೀವು, ಎಲ್ಲಾರು ಸೈಡ್ ಸೈಡ್ ಅಂತ ಈ ಥರ ಸಣ್ಣ ಸಣ್ಣ ತಗೊಂಡ್ಬಂದು.
ಕಾವ್ಯವರು ಕಟ್ಟಿಗೆಯನ್ನು ಕಲೆಕ್ಟ್ ಮಾಡಿ ಭಾರಿ ಕಷ್ಟದಲ್ಲಿ ತಗೊಂಡು ಬರ್ತಾ ಇದ್ದಾರೆ.
ಎಣ್ಣೆ ಉಂಟು,
ರಾಮಕೃಷ್ಣ ಅವರು ಇಲ್ಲಿ ಬೆಂಕಿ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೆ ಅದು ವೆಲ್ಡಿಂಗ್ ಮೆಷಿನ್ ವೆಲ್ಡ್ ಮಾಡುವಾಗೆಲ್ಲ ಗ್ಲಾಸ್ ಹಾಕ್ತಾರಲ್ಲ, ಅದಕ್ಕೆ ಹಂಗೆ ಹಾಕೊಂಡ್ ಬಂದಿದ್ದಾರೆ ನೋಡಿ. ತೋರಿಸಿ ಮುಖ ತೋರಿಸಿ.
ಭಯಂಕರ ಮುಕ್ಕಲ್ ದಕ್ಕೋದ ತಕ್ಕು ತಕ್ಕು
ಎಣ್ಣೆ ಮುಳ್ಳುಂಡ ಅಂತ ಹೇಳಿದ್ರೆ ವೆಲ್ಡ್ ಮಾಡೋ ಕಿಡಿ ಎಲ್ಲ ಹಾರ್ತದಲ್ಲ, ಅದೇ ರೀತಿ ಇಲ್ಲಿ ಬೆಂಕಿ ಕೊಡೋ ಕಿಡಿ ಎಲ್ಲ ಹಾರಬಾರ್ದು ಅಂತೇಳಿ ಅವರಿಗೆ ಶೈಲಿಗೆ.
ಎಲ್ಲೋ ಸುಮ್ಮನೆ ಸ್ಟೈಲಿಗೆ ಹಾಕಿ
ನಮ್ಮ ಕರ್ನಾಟಕ ಅವರು ನೋಡಿ ಫುಲ್ ಸೈಲೆಂಟ್ ಆಗಿ ಕೂತಿದ್ದಾರೆ, ಯಾವ್ದೋ ಮಾತೇ ಆಡ್ತಿಲ್ಲ ಅವರು.
ಸೆಕೆ ಸೆಕೆ ಬಿಸಿಲು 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 ಸೆಕೆ.
ಅಷ್ಟು ಒಳ್ಳೆ ಮರದಡಿ ತಂಪು ಗಾಳಿಯಲ್ಲಿ ಕೂತಿದ್ದೀರಿ, ಸೆಕೆ ಅಂತ ಹೇಳ್ತೀರ.
ಹೌದು, ಇಷ್ಟು ಒಳ್ಳೆ ಗಾಳಿ ಬರ್ತಾ ಇದೆ.
ಇದೆಷ್ಟು ತಂಪು. ಇಲ್ಲಿ camping ಮಾಡ್ಬೇಕಲ್ಲ, ನಾವು ಎರಡು ಟೆಂಟ್ ತಗೊಳ್ಬೇಕು. ಇಲ್ಲಿ ರಾತ್ರಿಯಲ್ಲಿ ಮಾಡಿ ಇಲ್ಲಿ ಸ್ಟೇ ಮಾಡ್ಬೇಕು.
ಆರಾಮ್ ಮಾಡ್ಬೋದು.
ಹಾ, camping ಮಾಡ್ಬೇಕು.
ಕಾಮತ್ ಅವ್ರು ಯಾವಾಗ್ಲೂ ಹೇಳೋದು, ಒಂದು ನದಿ ಹತ್ರ ಹೋಗಿ ಕುಕ್ಕಿಂಗ್ ಮಾಡಿ ಊಟ ಮಾಡಿ ಅಲ್ಲೇ ಸ್ಟೇ ಆಗ್ಬೇಕು
ಇದು ಇದು ಬರ್ತದೆ, ಫ್ಲೇಮ್ ಆಚೆ ಬರ್ತದೆ
ಹೇಳ್ತಾ ಇದ್ರು ಯಾವಾಗ್ಲೂ.
ಅಲ್ಲ. ನನಗೆ ಮುಂಚಿಂದಲೇ
ಅಂದ್ರೆ ಹೋಗಿದ್ದಾರೆ ಅವ್ರು ಹೋಗಿದ್ದಾರೆ, ಬಟ್ ಲಾಗ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ನಾನೆಲ್ಲೂ ಹೋಗ್ಲಿಲ್ಲ ಅವ್ರ ಜೊತೆಗೆ. ಇವತ್ತು ಒಂದು ಸಡನ್ ಪ್ಲಾನ್ ಮಾಡಿದ್ದು ನಮ್ಮ ಕಾವ್ಯರು ರಾಮಕೃಷ್ಣ ಅವರು.
ಹೌದು, ಅವರು ನಿನ್ನೆ ಆಕ್ಚುಲಿ ಬೆಂಗಳೂರು ಹೊರಟದ್ದು ಅವರು, ಆದ್ರೆ ಒಂದು ದಿವಸ ನಿಂತರು,
ಮತ್ತೆ ಇವತ್ತು ತುಂಬಾ ಧೈರ್ಯ, ಯಾಕೆಂದ್ರೆ ನಮ್ಮ ರಾಮಕೃಷ್ಣ ಅವರು ಇದ್ದಾರೆ, ಕರಾಟೆ ರಾಮಕೃಷ್ಣ ಅವರು. ಅದಕ್ಕೆ ಇನ್ನೊಂದು ತಮಾಷೆ ವಿಷಯ ಅಲ್ಲಿ ನೋಡಿ, ಯಾರೋ ಸ್ನಾನಕ್ಕೆ ಬಂದಿದ್ದಾರೆ, ಚಡ್ಡಿ ಒಣಸಕ್ ಹಾಕಿದ್ದಾರೆ. ಕಾಮತ್ರ ಸೈಡ್ ಬನ್ನಿ.
ಅದು ಮರ್ತು ಹೋಗಿದೆ.
ಹಾ, ಚಡ್ಡಿ ಹಾಕದೆ ಹೋಗಿದ್ದಾರೆ ಏನೋ, ನಮ್ಮ ಲಾಗ್ ನೋಡಿ ಚಡ್ಡಿ ಹುಡ್ಕೊಂಡು ಬರ್ಬೋದು ಅವರು
ಅಲ್ಲ ಅಲ್ಲ ಈ ಕಡೆ ಈ ಕಡೆ ಅಲ್ಲ
ಹಾಗೆ ಹೇಳಿ
ಅಂತ ನಮ್ಮ
ಅಲ್ಲ ಶೈರಿ
ರಾಮಕೃಷ್ಣ ಹೇಳಿ
ರಾಮಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ.
ಶೈರಿ ಶೈರಿ ಸ್ವಾಮಿಗೆ ಬೆಂಕಿ ಮಾಡು ಅಂತಂದ್ರೆ ಬೆಂಕಿ ಮೇಲೆ ತಂದು ಪೇಪರ್ ಇಟ್ಟ.
ಉಂಟು
ಆ ಇನ್ನ ಅಮೃತ ಹಸ್ತೆಯಿಂದ ತಂದು ಪಾತ್ರೆ ಇಡು. ಹುಡುಗಿ ಹುಡುಗಿಯರು ಬಂದಿರು
ಅಲ್ಲ, ಅದು ಬೆಂಕಿ ಇತ್ತು
ಎಲ್ಲಿ?
ಇಲ್ಲಿ
ರಾಮಕೃಷ್ಣ ಅದರ ಕೈಯಲ್ಲಿ.
ಹಾ, ಎಲ್ಲ ಅವ್ರ ಹತ್ರನೇ ಇದೆ. ಸುಮ್ನೆ ನನಗ್ ಕೆಲಸ ಕೊಡೋದು ಅಂದ್ರೆ ನಾನು ಸುಮ್ನೆ ನಿಂತಿದ್ದು ಅವ್ರಿಗೆ ನೋಡಕ್ ಆಗ್ತಾ ಇಲ್ಲ. ಆಗೋದ್ರಿಂದ ಕಟ್ಟಿಗೆ ತಕೊಂಬ, ಪಾತ್ರೆಗೆ ನಾನೇ ಇಡ್ಬೇಕಂತೆ.
ಹೊಟ್ಟೆ ಉರಿ.
ಅಮೃತ ಹಸ್ತ, ಏನಾದ್ರೂ ಒಂದ್ ಮಾಡ್ಬೇಕು ಅಂತ ಅವ್ರ ಆಸೆ, ಇದಾದ್ರೂ ಒಂದ್ ಇಡು ಅಂತ.
ಇಲ್ಲ
ಅದು ಅಡ್ಗೆ ಚೆನ್ನಾಗ್ ಆಗತ್ತ ಗೊತ್ತಿಲ್ಲ, ನಾನ್ ಪಾತ್ರೆ ಇಟ್ಟಿದ್ದಕ್ಕೆ ಚೆನ್ನಾಗ್ ಆಗತ್ತೆ ಅಲ್ಲ,
ಅಲ್ಲಲ್ಲ, ವಿಷಯ ಗೊತ್ತಾಯ್ತು, ಲಾಜಿಕ್ ಗೊತ್ತಾಯ್ತಾ? ಏನು ಗೊತ್ತಾ, ಪಾತ್ರೆ ಅವಳನ್ನ ಇಡಿಸಿದಲ್ಲ, ಅಡಿಗೆ ಚೆನ್ನಾಗಿದೆ ಅವ್ರ ಮೇಲೆ ಹಾಕುದು.
ಚೆನ್ನಾಗ್ ಆಗತ್ತೆ. ಯಾಕಂದ್ರೆ ರಾಮಕೃಷ್ಣ ಚೆನ್ನಾಗ್ ಮಾಡ್ತಾರೆ.
Coconut oil pure.
Cut ಮಾಡಿದೆ,
ಕಟ್ ಮಾಡಲಿಲ್ಲ, ಮಾಡಿದ್ದೀರಾ?
ಕಟ್ ಮಾಡಿದೆ. ಹ್ಮ್
ಅದು ಅವರು ಹಾಗೆ ಕಟ್ ಮಾಡುದು.
ಹೌದು, ಹೀಗೆ ಗಾಯ ಹಾಕಿದ
ಹ್ಮ್
ಜಾಸ್ತಿ ಖಾರ ಆಗ್ತದೆ.
ಕಟ್ ಮಾಡಿದ್ರ?
ಹ್ಮ್ ಹ್ಮ್.
ಮಾಡದಿದ್ರೆ ಖಾರ ಆಗೋದಿಲ್ಲ
ಇವ್ರು ಯಾಕೆ ಬರ್ತಾ ಇಲ್ಲ ಹೇಳಿ ಈ ಕಡೆ? ಈಗ ಫೋಟೋಸ್ ತೆಗಿಲಿಕ್ಕೆ
ಹಾಗೇನಿಲ್ಲ, ಬಿಸಿಲು ನಂಗೆ ಫೇಸು ಎಲ್ಲ ಬರ್ನಿಂಗ್ ಆಗ್ತಾ ಉಂಟು, ಹಾಗೆ ಬಿಸಿಲು, ಹಾಗೆ ಇಲ್ಲಿ ಕೂತಿದ್ದೇನೆ.
ಮತ್ತೆ ಫೇಸ್ ಡಲ್ ಆಗತ್ತೆ ಅಂತ ಅದಕ್ಕೆ ಬಿಸಿಲಿಗೆ ಬರ್ತಾ ಇಲ್ಲ. ಫೋಟೋ ಸೆಷನ್ ಎಲ್ಲ ಆದ್ಮೇಲೆ ಮತ್ತೆ
ನೋಡಿ.
ಏನಿಲ್ಲ.
ಬರ್ತಾರೆ ಅವ್ರು ಫೀಲ್ಡಿಗೆ.
ಆಗದಿಂದ ಈ ಪಾತ್ರೆ ಒಂದು ಕಣ್ಮರೆ ಆಗಿತ್ತು, ಈಗ ಕಣ್ಣಿಗೆ ಬಿದ್ದಿದೆ. ಇದನ್ನು ಹುಡುಕುತ್ತಿದ್ರು ರಾಮಕೃಷ್ಣನವರು, ಈಗ ಸಿಕ್ಕಿತ್ತು.
ಅದು ಸೈನಿದ ಬಟ್ಲ, ಅದು
ಹೌದು,
ಅವ್ರದ್ದು ಎಕ್ಸ್ಪೀರಿಯನ್ಸ್ ಹೇಳೋದು ನೋಡಿ ಅವರು.
ಸೈನಿ ಸಪ್ರೇಟ್ ಆಗಿ ಎತ್ಕೊಂಡ್ ಬಂದಿರೋದು ಅವಳಿಗೆ ತಿನ್ನಕ್ಕೆ ಅಂತ.
ಹಾ,
ಅವಳು ಚಿಕನ್ ಪ್ರಿಯರಲ್ಲ, ಅದಕ್ಕೆ
ಅವ್ರ ಎಕ್ಸ್ಪೀರಿಯನ್ಸ್ ಅಂದ್ರೆ ಅವ್ರ ಮನೇಲಿ ಅಷ್ಟು ದೊಡ್ಡ ತೋಪಲ್ಲೇ ಊಟ ಮಾಡೋದು ಅವ್ರು. ಅದನ್ನ ನನ್ಗೆ ಹೇಳ್ತಿದ್ದಾರೆ. ಎಂತ ಹೆಸರು ಚಿಕನ್ ಇದ್ದು?
ಚಿಕನ್ ಚಟಪಟ ಅಂತ, ಚಿಕನ್ ಚಟಪಟ.
ಹಾ ಹಾ, ಚಿಕನ್ ಚಟಪಟ ಅಥವಾ ಫಟಾಫಟ್ ಮಾಡ್ಬೇಕಲ್ಲ, ಹಾಗಾಗಿ ಚಟಾಪಟ್.
ಅಷ್ಟು ಬೇಗ ಚಿಕನಲ್ಲಿ ಇರುವೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಹಾ,
ಪುನಃ ನಾನು ನೀರು ಹಾಕಿ ತಗೊಂಡು ಬಂದೆ. ಹಾಂ
ಅದು ನೀ ಕೆಳಗಿಡ್ಬೇಡ ಹಾಗಾದ್ರೆ, ಕೆಳಗಿಟ್ರೆ ಮತ್ತೆ ಬರುತ್ತೆ.
ಹೌದು, ಕೈಯಲ್ಲಿ ಇಟ್ಕೊಳ್ತೇನೆ.
ಕೈ ಹಿಡ್ಕೊ.
ಬಕಾಸುರಿ. ಹೌದು.
ಜಾಸ್ತಿ ಉಂಟು ನಾನು
ಹ್ಮ್ ಹ್ಮ್.
ಹಾ, ನೀರು ಹಾಕಿ.
ರಾಮಕೃಷ್ಣ ಅವ್ರದ್ದು
ಎಲ್ಲಿದೆ ನೀರು? ನೀರು
ಮನೆಯಿಂದ ತಂದ ನೀರು.
ಎಷ್ಟು ಬೇಕಷ್ಟು. ಹಾಂ, ಸಾಕು ಸಾಕು ಸಾಕು.
ಉಪ್ಪು ಖಾರ ಎಲ್ಲ ಸರಿ ಇರಬೇಕು ರಾಮಕೃಷ್ಣ ಅವ್ರು, ಆಯ್ತಾ?
ಹೊಟ್ಟೆಗೆ ಹೋದ್ಮೇಲೆ ಸರಿ ಆಗುತ್ತೆ.
ಇವರಿಬ್ರು ನೋಡಿ, ಫಸ್ಟ್ ಫಸ್ಟ್ ಟೈಮ್ ಅವರಿಗೆ
ಹೋಗಿ ಮಕ್ಕಳು ಆಡಲ್ಲ.
ನೀರೆಲ್ಲ ಆಡಲ್ಲ.
ಬಂದದ್ದು.
ಹ್ಞೂ
ಹೌದಾ?
ಹಾಂ, ಈ ಥರ ಎಲ್ಲಿ ಕರ್ಕೊಂಡು ಹೋಗ್ಲೇ ಇಲ್ಲ ನಾವು.
ಹೋಯ್, ಅವಳು ಮೂತ್ರ ಮುಖ ನೋಡು ಅವಳು.
ಸ್ಮೈಲ್ ಮಾಡ್ತಾ ಇದ್ದಾಳೆ ಅಲ್ಲಮ್ಮ.
ಅದೀಗ ಒಂದು ರೌಂಡ್ ಹೋಗಿ ಆಟ ಆಡಿ ಮತ್ತೆ ಬಂದು ಊಟ ಮಾಡ್ಬೋದು ಅಲ್ವಾ?
ಮತ್ತೆ ಈಗ ಹೋಗಿ ಆಡ್ಲಿಕ್ಕಿದೆ,
ಹೌದು, ಆಡಬೇಕು. ಉಪ್ಪು ಸರಿ ಉಂಟು.
ಸರಿ ಆಗುತ್ತೆ ಈಗ.
ಸರಿ ಇದೆ ಅಂತೆ.
ಡೇಂಜರ್
ಏನಾಗಲ್ಲ, ಹಂಗೆ ಇಟ್ಬಿಡು, ಬೆಂಕಿ ಮಾಡಬೇಡ.
ಹಂಗೆ
ಹೇ ಬೇಡ, ಉಪ್ಪು ಹಾಕ್ಲಿಕ್ಕೆ ಹೋಗ್ಬೇಡ.
ಒಬ್ಬ ಬೇಡ.
ಹಾ,
ಅಣ್ಣ ಮತ್ತೆ ಅಣ್ಣ ಹಂಗ
ಈ ಘಟದಾಗಲೇ ಅವನಿಗೆ ಗೊತ್ತಿದೆ ಮೂಲೆ ಉಪಾಡ.
ಅಣ್ಣ ಹಂಗ ಯೋ
ರಬ್ಬನ್ ಬಳೆ ರವಿ
ಅಣ್ಣ
ಅಲ್ಲ ಅಂಚೆ ಅಂಚೆ ಗುಂಡಿ.
ನಂಕ ಬಿತ ಹಂಗ ಬ್ರೈನ ಬಿತ ಪ್ರೌಢ
ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ.
ಶೌರ್ಯ ಸ್ವಿಮ್ಮಿಂಗ್ ಮಾಡ್ತಾರೆ ನೋಡಿ.
ಅಲ್ಲಿ ಮಾತಾಡಿ.
ಒಳ್ಳೆ ಸೇಫ್ ಉಂಟು ನೀರು ಅಂತ ಹೇಳಿ, ಡೀಪ್ ಇಲ್ಲ. ಅಲ್ಲಿ ಡ್ಯಾಮ್ ಇದು ಹಾಕಿದ್ದಾರೆ, ಕಿಂಡಿ ಅಣೆಕಟ್ಟು. ಹಾಗಾಗಿ ಇಷ್ಟು ನೀರು ಈ ಬೇಸಿಗೆಯಲ್ಲಿ ಸಹ. ಸ್ಟಾರ್ಟಿಂಗಲ್ಲಿ ಇಲ್ಲಿ ಬರುವಾಗ ಆಶ್ಚರ್ಯ ಆಯಿತು, ಇಷ್ಟು ನೀರು ಎಲ್ಲಿಂದ ಅಂತೇಳಿ. ಅಲ್ಲಿ ಸಣ್ಣ ಕಿಂಡಿ ಅಣೆಕಟ್ಟು ಅಣೆಕಟ್ಟು ಹಾಕಿದ್ದಾರೆ, ಹಾಗೆ ನೀರು ತುಂಬ ಕಲ್ಲುಗಳು ಉಂಟು, ಆದರೆ ಡೀಪ್ ಏನಿಲ್ಲ, ಒಂದು ಇಷ್ಟೇ ಇರ್ಬೋದು ನೀರಲ್ಲಿ. ಆಚೆ ಇದ್ರೆ ಇರ್ಬೋದು ಗುಂಡಿ ಅಲ್ಲ ರಾಮಕೃಷ್ಣ,
ಅದಕ್ಕೆ
ಎಷ್ಟಿದೆ?
ಎದೆವರೆಗೆ ಉಂಟು ಜಾಸ್ತಿ ಅಂತ ಹೇಳಿ. ಆದರೆ ಗೊತ್ತಿಲ್ಲದ ಪ್ಲೇ
ಅಲ್ಲಿ ಎಷ್ಟಿದೆ ಅಂತ ಅವರು ಆಕ್ಷನ್ ಮಾಡಿ ತೋರ್ಸೋದು ನೋಡಿ, ಎಷ್ಟಿದೆ.
ಎಷ್ಟು ಉಂಟು ಅದೆಂತ ಎಕ್ಸಸೈಸ್ ಮಾಡುದು. ಮತ್ತೆ ಅಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಸ್ವಲ್ಪ ಡೇಂಜರಸ್ ಉಂಟು ಅವ್ರ ಥರ.
ಏ ಅವರು ಟ್ಯಾಟೂ ಹಾಕಿದ್ದಾರೆ, ಯಾವಾಗ ಹಾಕಿದ್ದು?
ಜಮಾನ ಆಯ್ತು.
ಅದಕ್ಕೆ ಈಗ ಅವರು ತೆಗ್ದ ಶರ್ಟ್.
ಹಾ ನೋಡು, ಟ್ಯಾಟೂ ತೋರಿಸಿ, ಏನದು?
ಎಂತದ್ದು ಅದು?
ಟ್ರೈಬಲ್ ಟ್ರೈಬಲ್ ಅದು ಚೆನ್ನಾಗಿಲ್ಲ ನೀರಲ್ಲಿ.
ಟ್ರೈಬಲ್ ಜಿಲ್ಟಸ್ ಟ್ರೈಬಲ್ ಜಿಲ್ಟಸ್ ಟ್ರೈಬ್ ಚಗರಿ.
ನಿಮ್ದು ಚಟ್ಪಟ್ ಚಿಕನ್ ಹೇಗಾಗಿದೆ ನೋಡಿ.
ಚಟ್ಪಟ್ ಹೋಗುವ ಈಗ, ಇಲ್ಲಾಂದ್ರೆ ಮತ್ತೆ ನಾಯಿ ಅಥವಾ ಕಾಗೆ ಬರ್ಬೋದು ಅಲ್ಲಿ.
ಹಾ, ಇಲ್ಲಿ ಚೆನ್ನಾಗಿದೆ ನೋಡು.
ಸಮತೋಲನವನ್ನು ಕಾಯ್ದುಕೊಳ್ಳಿ.
ಸ್ಪೀಡ್ ಬನ್ನಿ ನೋಡೋಣ, ಬಿಡದೆ.
ಆಗುದಿಲ್ಲ ಆಗುದಿಲ್ಲ, ಕಾಲು ಚುಚ್ತಾ ಉಂಟು.
ಅಮ್ಮ ಹಾಯತ್ತ ಅಮ್ಮ ಹಾಯತ್ತ
ಅಯ್ಯೋ, ಈ ಸಣ್ಣ ಮಕ್ಕಳಿಗೆ ಸೊಂಟಕ್ಕೆ ದಾರ ಕಟ್ತಾರಲ್ಲ ಹಂಗೆ ಅವ್ರಿಗೆ ಅವ್ರಿಗೆ ಯಾಕೆ ಕಟ್ಟಿರೋದು?
ಹಾ, ಉಡಿದಾರ
ಅದನ್ನೆಲ್ಲ ಲಾಗಲ್ಲ.
ಉಡಿದಾರ
ಯಾವಾಗ ನೀನು ಮದುವೆ ಆಗ್ತಾ ಉಡಿದಾರ ಆಗ್ತಾರೆ.
ನೋಡಿ,
ಮದುವೆ ಆಗುವಾಗ ಅದು ಎಷ್ಟು ವರ್ಷ ಹೋಗ್ಲೇ ಇಲ್ವಾ? ಮದುವೆಯಾಗಿ ನಿಮ್ಗೆ ಇಪ್ಪತ್ತೈದು ವರ್ಷ ಆಯ್ತು ಅಂತ ಹೇಳಿದ್ರು ಮೊನ್ನೆ. ಸಿಲ್ವರ್ ಜುಬ್ಲಿ ಹೇಳ್ತಿದ್ರಿ.
ತಗೋ ಮಗ, ಯಾವ್ದು ಬೇಕು?
ರಾಮಕೃಷ್ಣ ಅವರು ಈ ಸೈಜಿಗೆ ಬರ್ಲಿಕ್ಕೆ ಕಾರಣ ಏನು ಅಂತ ತುಂಬಾ ಜನ ಕೇಳ್ತಾ ಇದ್ರು.
ತಗೋ.
ನೋಡಿ ಅವ್ರು ಯಾವ್ದ್ರಲ್ಲಿ ಊಟ ಮಾಡೋದಂತ.
ರೌಂಡ್ ಅಲ್ಲವ.
ಛೇ ಛೇ ಛೇ.
ಇದು ಜಸ್ಟ್ ಸ್ಯಾಂಪಲ್ ಅವ್ರಿಗೆ ಹಾಕೊಂಡಿದ್ದು, ಜಸ್ಟ್ ಟೇಸ್ಟ್ ಮಾಡ್ಲಿಕ್ಕೆ.
ನೀವು ತಿಳ್ಕೊಂಡಿದ್ರಾ? ಅಲ್ಲ ಅಲ್ಲ ಅಲ್ಲ, ನಾವು ಬಂದದ್ದು ಶಾಮನ ಮನೆಯಿಂದ.
ಹ
ಹಾ, ಈ ಪಗ ಬಾಗಣಿ ಬಂದ ಎಲ್ಲಿಂದ? ಶಾಮನ ಮನೆಯಿಂದ.
ಅದು ಅವರು ಬರೋ
ಅದ
ಅದು
ತಗೊಂಡು ಬಂದದ್ದು
ಅದು ಇವ್ರು
ಶಾ ಅಲ್ಲೇ ಶೈನಿ
ಅಲ್ಲ,
ಏನ್ ಹೇಳಿದ್ದು,
ಯೂಸ್ ಮಾಡ್ತಿದ್ದದ್ದು, ಶೈನಿ ಯೂಸ್ ಮಾಡ್ತಿದ್ದದ್ದು.
ರಾಮಕೃಷ್ಣರು ತಂದದ್ದು ಅದು.
ಅದ ಅವ್ರು ಏನ್ ಹೇಳಿದ್ದು, ನನಗದೇ ಬೇಕು ತೋಪ.
ಇಲ್ಲ ಇಲ್ಲ, ಅದು ನಾವು ಇಬ್ಬರು ಅಗ್ರಿಮೆಂಟ್ ಮಾಡ್ಕೊಂಡ್ ಬಂದದ್ದು ಬರ್ಬೇಕಾದ್ರೆ.
ಇಲ್ಲ ಇಲ್ಲ,
ಅವಳೇ ಹೇಳಿದ್ರು ನಾನು ತಿಂತೇನೆ, ಇಲ್ಲ ಇಲ್ಲ ಈ ಸಲ ಒಂದ್ಸಲ ನೀನು ತೊಗೊಂಡು ನೀನು ತಿಂದು, ಆಮೇಲೆ ಈಗ ನಾನು ಮತ್ತೆ ಮನೆ ತಂದು ಬರ್ತೇನೆ.
ಅವ್ರು ಹೇಳಿದ್ರು ಇವತ್ ನಾನ್ ತಿಂತೀನಿ, ನೆಕ್ಸ್ಟ್ ನೋಡು ನೀನು ಎಷ್ಟು ಟೇಸ್ಟ್ ಆಗಿರತ್ತೆ ಅದ್ರಲ್ಲಿ ತಿಂದ್ರೆ ಅಂತ.
ಎಲ್ಲ ಅದು ರೆಗ್ಯುಲರ್ ಪ್ಲೇಟ್ ಅವಳು.
ಅವ್ರು ನನಗೆ ಇದೇ ತೋಪ್ ಬೇಕಂತ ಹುಡ್ಕೊಂಬಂದಿದ್ದಾರೆ, ಎಷ್ಟು ದೊಡ್ಡ ತೋಪು, ಅವರ ಜೀವಕ್ಕೆ ಕರೆಕ್ಟ್ ಇದೆ ಅದು.
ಅಲ್ಲಪ್ಪ, ಇಲ್ಲಿ ಪ್ಲೇಟ್ ಇಲ್ಲ ಅಂತ ತಿಂತಿದ್ದೀವಿ ನೋಡಿ, ಹೆಂಗ್ ತಮಾಷೆ ಮಾಡ್ತಾರೆ ನೋಡು.
ಅಮ್ಮನ ಚಿಕನ್ ಕಾಯಿನ
ಹ್ಮ್
ಆ ಒಂದು ಕುಲೆಕುಲು ಬೂತಲು ಪ್ರೇತಾತ್ಮಗಳು ಮತ್ತೆ ಎತ್ನ ಎನ್ನ ತಿಂದದ್ದು ಪೋಡು ಒಂದು ಏನೊಂದು ತಿನ್ಲೆ ಅವ ಅಂಜಿ ತೋಡ್ಸಿ ಅವ ಇರ್ಲ ಆ ಕಡೆ ನೋಡ ಈಗ.
ಹಾಗೇನ ಕ್ರಮ.
ರಾಮಕೃಷ್ಣ ಹೊಸ ಕ್ರಮ ಅಂಜೆ ದೂರ ಬರಲಿ.
ಈಗ ಇದು ಅಮ್ಮೆ
ಅವು ಎಕಡೆ ತಿಂದದಾತಂಡು.
ಅಲ್ಲ, ಹೆಂಗಸುಗಳೆಲ್ಲ ಮಾಡಿ ಕೊಡು. ಇದು ಹೆಂಗಸುಗಳಿಗೆ ಅಡಿಗೆ ಮಾಡಿ ಕೊಡು, ನಾವು ಬಳಸಿ ಕೊಡ್ಬೇಕು ನೋಡು ನಮ್ಮ ಹಣೆ ಬರ.
ಸೂಪರ್.
ಮತ್ತೆ
ಹಾಂ ಕೊಡು ಕೊಡು ಪ್ಲೇಟ್ ಕೊಡು.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಉಂಟು.
ಗೊತ್ತಾ?
ಚಿಕನ್ ಮಸಾಲ ಕೋರಿ ರೊಟ್ಟಿ
ಒಂಜಿ ಝೊಮ್ಯಾಟೊ ಲೆಕ್ಕ ಉಂಟು.
ಹ್ಞೂ ಹ್ಞೂ
ಸೂಪರ್ ಆಗಿದೆ ಟೇಸ್ಟ್ ಅಲ್ಲ ನೋಡಿ.
ಮತ್ತೆ ಕಟ್ಟಿಗೆಯಲ್ಲಿ
ಮಾಡಿದ್ರೆ ಅದು ಟೇಸ್ಟೇ ಬೇರೆ.
ದೊಡ್ಡ ಪಾತ್ರೆ ಸಾಕ.
ರಾಮಕೃಷ್ಣ ಅವರಿಗೆ ಒಂದು ಮಿಸ್ಸಿಂಗ್ ಅಂತ ಹೇಳ್ತಿದ್ರು ಅವರು.
ಏನು
ಎಂತ ವಿಷಯ?
ಎಂತದ ಬಾಯಾರಿಕೆಗೆ ಅಂತ ಕೋಲ್ಡ್ ಬೇಕಿತ್ತು ಅವರಿಗೆ.
ಹಾಂ ಹೌದು,
ಸ್ಪ್ರೈಟ್
ಬಾಯಾರಿಕೆಗೆ ಕೋಲ್ಡ್ ಬೇಕಿತ್ತಂತವ್ರಿಗೆ ಸ್ಪ್ರೈಟ್.
ಸ್ಪ್ರೈಟ್ ಬೇಕಿತ್ತು, ಅದು ಮರ್ತು ಹೋಯ್ತು ಬರುವಾಗ.
ಹ್ಮ್ ಇದಕ್ಕೆ
ನಂಗೆ ನೀರು ಬೇಕು ಸಾಕು.
ಹ್ಮ್
ಸಾಕ
ನದಿಗೆ ಎದುರುಗಡೆ ಕೂತ್ಕೊಂಡು ನೀರು ಬೇಕಂತೆ.
ಮತ್ತೆ ನದಿಯನ್ನು ಕುಡಿಲಿಕ್ಕೆ ಆಗ್ತದ?
ಓ ಹೋಗೋದಲ್ಲಿ ಕುಡಿಯೋದು ಎಷ್ಟು ಬೇಕು ನೀರು.
ನದಿಯನ್ನು ಅಷ್ಟು ನದಿದು ನೀರು ಕುಡಿಲಿಕ್ಕೆ ಆಗುತ್ತಾ?
ಹಾ ಮತ್ತೆ
ಹ್ಮ್
ಪೈಪಲ್ಲಿ ಮತ್ತೆ ಬರೋದು ಎಂಥದ್ದು?
ಅದೇ.
ಇದೇ ನೀರು ಕೊಡೋದು.
ಹ್ಮ್
ಟಾಪ್ ಟಾಪ್
ನೀರು ಕೊಡುದು.
ಡಡನ್ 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 ಅದೊಂದುಂಟು ಮ್ಯೂಸಿಕ್.
ಆಹಾ ಆಹಾ,
ಹ್ಮ್
ಸೀಗ ಚಂದ್ರ.
ಹ್ಮ್ ಹ್ಮ್
ಎಕ್ಸ್ಟ್ರಾರ್ಡಿನರಿ ಆಯ್ತದು. ಅಯ್ಯೋ ಬೇಸಿಗೆಲ್ಲ ಕಳ್ಳು ಇಳಿತಾ ಇಲ್ಲ ಅಂತ.
ಬಾಬೆ ಮಜ್ಜಿಗೆ ಕೊಡು ಮಗ, ಕುಡಿ.
ಎಂತ ರಾಮಕೃಷ್ಣ ಮಧ್ಯಾಹ್ನ ಮಧ್ಯಾಹ್ನ
ಅದು ಮಜ್ಜಿಗೆ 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 ನಾಟ್ ಕಲಿ.
ಕಳಿ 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 ಆ ಕಳಿ ಕಳಿ.
ಏ ಮಜ್ಜಿ ಮಜ್ಜಿಗೆ ಅದು ಇದು ಮಜ್ಜಿಗೆ ಆಯ್ತಾ?
ನಿಮ್ಗೆ ಟ್ರಾವೆಲಿಂಗ್ ಬೇರೆ ಉಂಟು.
ಕಲಿ ಅಲ್ಲ, ಅವ್ರು ಸುಮ್ಮನೆ ಹೇಳೋದು ಕಲಿ ಅಂತ. ಮಜ್ಜಿಗೆ
ಕುಡಿಸು
ಅದು ಅವಾಗ ಕುಡ್ದು ಒಂಥರ ಆಡ್ತಾ ಇದ್ರಿ ನೀವು.
ನಿಮ್ಮದೇ
ಏನಿಲ್ಲ.
ಹ್ಮ್
ಸಾಕ.
ಪ್ಲೇಟ್ ಕೊಟ್ಟು ಮಜಾ ಮಾಡ್ತಿದ್ಯಲ್ಲ, ಮಾಡು ಮಾಡು ಆಯ್ತಾ.
ಹೇಗಿದೆ ಟೇಸ್ಟ್? ಪರ
ನೇಚರು, ಗಾಳಿ, ನೀರು ಸೂಪರ್.
ಹ್ಮ್ ಎಲ್ಲ ತಿಂದ್ರ?
ಎಲ್ಲ ತಿಂದ್ಯಾ?
ಎಲ್ಲ ತಿಂದಿದ್ದಲ್ಲ, ಈ ನೇಚರ್ ಮಧ್ಯೆ ಕೂತ್ಕೊಂಡು ಊಟ ಮಾಡೋ ಮಜಾ ಉಂಟಲ್ಲ, ಅದು ಡಿಫ್ರೆಂಟ್.
ಹ್ಮ್
So nice experience.
ಹ್ಮ್ ರಾಮಕೃಷ್ಣ ಒಂದೊಂದೆರಡು ಮಾತು. ಊಟ ಹೇಗಿತ್ತು? ಭರ್ಜರಿ ಊಟ.
ಊಟ ಚೆನ್ನಾಗಿತ್ತು, ಸೂಪರ್ ಇತ್ತು.
ಹ್ಮ್
ಪ್ಲೇಟ್ ಇಲ್ಲ ಕಾರಣ ಬೌಲಲ್ಲಿ ಹಾಕೊಟ್ಲು.
ಅದು ಬೌಲು ನೋಡೋ ಗೊತ್ತಾಗತ್ತೆ ಊಟ ಚೆನ್ನಾಗಿತ್ತಂತ.
ಹ್ಮ್
ಒಂದೇ ಒಂದು ಅದರಲ್ಲಿ ಅನ್ನದ ಅಗುಳು ಉಳಿಸ್ಲಿಲ್ಲ.
ಹಾ ನೋಡಿ, ಅವ್ರು ಏನು ತಿಂದಿದ್ದಾನಂತ ಅದು ಯಾರಿಗೂ ಕಂಡು ಹಿಡಿಲಿಕ್ಕೆ ಆಗ್ಲಿಕ್ಕಿಲ್ಲ.
ಒಂದು ಎಲುಬು ಮಾತ್ರ ಇದೆ, ಅದು ಶೈನಿಗೆ.
ಹ್ಮ್
ಅದು ಸಹ ಈಗ ಕಚ್ಚಿತಾರೆ ಅವರು.
ಹಾ ಹಾ ಅದು ವಿಡಿಯೋ ಮಾಡ್ತಾ ಇದ್ದೀನಂತ ಬಿಟ್ಟಿದ್ದಾರೆ.
ಅದು ಶೈನಿಗಂತೆ, ಶೈನಿಗೆ, ಅದು ಶೈನಿಗಂತೆ.
ಹಾ ಅಲ್ಲಲ್ಲ, ನನಗೆಲ್ಲ ಅದೇ ನಾನು ವಿಡಿಯೋ ಮಾಡ್ತಿದ್ದೀನಲ್ಲ ಅದಕ್ಕೆ ಬಿಟ್ಟಿರೋದು ಅವರು. ಈಗ ನಾನು ವಿಡಿಯೋ ಕಟ್ ಮಾಡಿದ ಕೂಡ ಅದನ್ನು ತಿಂದ್ಬಿಡ್ತಾರೆ ಅವರು. ಕಮೆಂಟ್ ಮಾಡ್ತಾರೆ ನೋಡಿ.
ಆ
ಹಾಂ ಏ ಹಬ್ಬ.
ಹ್ಮ್ ವಾತಾಪಿ ಜೀರ್ಣೋಭಾವ.
ಆ
ಎಂತ ಅವಸ್ಥೆ.
ಇನ್ನು ನೀರಲ್ಲಿ ಬಿದ್ದುಕೊಳ್ಳುದು, ಹೋಗಿ ಬಿದ್ದುಕೊಳ್ಳುದು.
ಹೌದು, ಇನ್ನು ನೀರಲ್ಲಿ.
ಈಗ ಇಬ್ಬರ ತೋಡ ನೀರಿಗೆ ಬಿಸಾಕಿ.
ಒಳ್ಳೇದಾಯ್ತು ಊಟ.
ಹ್ಞೂ
ಹ್ಮ್
ಚಿಕನ್ ಇನ್ನು ಸಹ ಅರ್ಧ ಕೆಜಿ ಹಾಗೆ ಉಂಟು.
ಹ್ಞೂ
ಹ್ಮ್
ಅದು ವಿಡಿಯೋ ಕಟ್ಟಾದ್ಮೇಲೆ ಖಾಲಿ ಆಗತ್ತೆ.
ಏನಿಲ್ಲ, ಶೈನಿ ಖಾಲಿ ಮಾಡ್ತಾಳೆ.
ಹ್ಞೂ
ಇನ್ನು ಖಾಲಿ ಮಾಡ್ಲಿಕ್ಕೆ ಹಾಗೆ ಆಗುದಿಲ್ಲ.
ಯಾ ಮುಕ್ಕಾಲು ಕೆಜಿ ಚೈನ್ ತಿಂದ್ಲು.
ಹ್ಞೂ ಅದು ಜನರಿಗೆ ಗೊತ್ತಾಗತ್ತೆ ನಾನು ಎಷ್ಟು ತಿಂತೀನಿ.
ತಿನ್ ಸೈಡ್ ಈ ವಿಡಿಯೋ ಮಾಡ್ತಿರೋದು ಈಗ ನಮಗೆ ಹೇಳುದು. ನಮ್ದು ಪಾತ್ರ ಮಾತ್ರ ದೊಡ್ಡದು ಅಷ್ಟೇ.
ಹಾಂ ಅಲ್ಲ,
ಹ್ಮ್
ಹ್ಮ್ ಹೌದೌದು, ತಿಂದ ಕಮ್ಮಿ ಅಲ್ಲ, ಮುಕ್ಕಾಲು ಕೆಜಿ ಅವಳೇ ತಿಂದ್ರೆ ಮತ್ತೆ ನಮಗೇನು ಸಿಗುತ್ತೆ ಲಾಸ್ಟಿಗೆ?
ತಿನ್ನೋದು ಕಡಿಮೆ ಅವ್ರು. ಛೇ, ವೀಕ್ ವೀಕ್ ಆಗೋಗಿದ್ದಾರೆ ಅವ್ರು ತಿಂದೆ ತಿನ್ನದೆ ನೋಡಿ, ಹೇಳಕ್ಕೂ ಆಗ್ತಿಲ್ಲ ಅವ್ರಿಗೆ.
ಅವ್ ಅಲ್ಲ, ಅದಕ್ಕೆ ಮುಕ್ಕಾಲು ಕೆಜಿ ಅವಳು ತಿಂದ, ನಾನು ಇದನ್ನು ದೊಡ್ಡದು ಕೊಟ್ಟದೆ ಯಾಕೆ? ಇಲ್ಲ ತಿಂದದ್ದು ಅವನು ತಿಂದ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ. ಓಹೋ, ಏನು ಐಡಿಯಾಪ
ಈ ಇದು ವಿಡಿಯೋ ನೋಡೋರಿಗೆ ಕಣ್ಣು ಕಣ್ಣು ಕರೆಕ್ಟ್ ಬಿಡ್ಕೊಂಡು ನೋಡ್ತಾರ ಅವ್ರು.
ಗೊತ್ತಾ? ಬರೇ ಖಾಲಿ ಹಿಡ್ಕೊಂಡು
ಅಲ್ಲಿ ಗೊತ್ತು ಶೈನಿ ಕಾಲು ಎಳೆಯೋದು ಅಂತ.
ಹಾಂ
ಕಣ್ಣು ಕರೆಕ್ಟ್ ಬಿಟ್ಕೊಂಡು ಎಳೆದ್ರು, ನೋಡಿದ್ರು ಶೈನಿ ಕಾಲು ಎಳೆಯೋದು ಅಂತ ಗೊತ್ತು.
ಹ್ಞೂ ಹ್ಞೂ
ಗಾಮನ
ತೋರ್ಸೋದು ಮಾತ್ರ, ಏನು ಮಾಡೋಕ್ಕಾಗಲ್ಲ.
ಶಾನ್ವಿಯನ್ನು ನೋಡಿ ಇಲ್ಲಿ, ಶಾನ್ವಿಯನ್ನು
ಖುಷಿ ಆಯ್ತಾ ಶಾನ್ವಿ? ಅವಳು ಬರೋದಿಲ್ಲ ಅಂತ ಹೇಳ್ತಾ ಇದ್ವಿ, ಈಗ ಖುಷಿ ಆಯಿತು.
ಅಲ್ಲಿ ನೀರಲ್ಲೆಲ್ಲ ಆಟ ಆಡಿದ್ಲಲ್ಲ, ಹಾಗೆ ಖುಷಿ ಆಯ್ತು ಅವಳಿಗೆ.
ಹಾಂ ಅದು ಹೀಗೆ ಬರಬೇಕು, ನಾವು ಕರ್ಕೊಂಬರೋದೇ ಕಡಿಮೆ.
ಹ್ಮ್
ಆವಾಗ ಸರ್ ಬಂದಿಲ್ಲ ಅಂದರೆ
ನೋಡಿ, ರಾಮಕೃಷ್ಣರಿಗೆ ಕಂಬಳಿ ಹಾಕ್ಲಿಕ್ಕೆ ಹೇಳಿದ್ದೆ ಸ್ವಲ್ಪ ಮಲಗಲಿಕ್ಕೆ. ಅವರು ಆ ಮರಕ್ಕೆ ಸುತ್ತುಕೊಳ್ತಾರೆ ಅಂತ. ಎಂತ ಹೆಬ್ಬವ
ನೋಡಿ ಈಗ ಸುತ್ಕೊಳ್ತಾರೆ.
ಹೆಬ್ಬ ಬಂತಲ್ಲ, ಹೆಬ್ಬ ನೋಡಿ ಇಲ್ಲಿ. ಈಗ ಈಗ ಮರ ಈಗ ಬರುತ್ತೆ ನೋಡಿ, ಈಗ ಇಲ್ಲೊಂದು ಬಂತು ಒಂದು, ಇಲ್ಲೊಂದು ಇಲ್ಲಿ ನಾಗಿನಿ ಬಂತು, ಈಗ ಸುತ್ಕೊಳ್ಳುತ್ತೆ ಬಂದು.
ಈಗ ಫುಲ್ ಲೋಡ್ ಆಗಿ ಕೂತಿದ್ದಾರೆ. ಈಗ ಕರೆಕ್ಟ್ ಇದೆ, ಸಾಕಲ್ಲ ಮರ ನಿಮಗೆ? ಅವ್ರ ಸೈಜಿಗೆ ಕರೆಕ್ಟ್ ಇದೆ ಮರ ನೋಡಿ.
ನನಗೆ ಸಾಕು, ನಿನಗೆ ನಿಂದು ನಿಂದು ಸೈಜ್ ನಿನ್ ಸೈಜ್ ನೋಡು ಹೆಂಗಿದೆ, ಸಾಕಾಗುತ್ತೆ ನಾಗಿನಿ.
ಅಲ್ಲ, ನಾನೆಲ್ಲ ಪಾ ನಾನೆಲ್ಲ ಪಾರ್ಸೆಲ್ ಮಾಡ್ತಿದ್ದೇನೆ ಉಳ್ದ ಅನ್ನ ಮತ್ತೆ ಇದೆಲ್ಲ. ಈಗ ಮರಕ್ಕೆ ಸುತ್ತುಕೊಳ್ಳುವವರು ಹಾಗೆ ಬಿಡ್ತೇನೆ ನಾನು.
ಪಾರ್ಸಲ್ ಮಾಡಬೇಡಿ, ಯಾರು ಇರೋದು ನಮ್ಮ ಜೊತೆಗೆ?
ಹೌದು, ಕರಡ ರಾಮಕೃಷ್ಣರಿಗೆ ಸಾಕಾಗುದಿಲ್ಲ ಫುಡ್ಡು.
ಸುಮ್ಮನೆ ಹೇಳುದು ಮಾತ್ರ.
ಅದು ಅವರಿಗೆ ನಾವು ಇದು ಮಾಡುದಲ್ಲ, ಯಾಕೆ ಅವರ ಶರೀರ ಹಾಗೆ ಉಂಟು.
ಹಾಂ
ಅವರು ಒಂದು ಹತ್ತು ಜನರಿದ್ದು ಕೆಲಸ ಮಾಡ್ತಾರೆ, ಹಾಗೆ ಹತ್ತು ಜನರ ಫುಡ್ ಬೇಕಾಗ್ತದೆ, ತಿನ್ಬೇಕು ಅವರು.
ತಿನ್ಬೇಕು ಅವರು, ಗಟ್ಟಿ ಮುಟ್ಟಿ ಇರ್ಬೇಕು.
ಈಗ ನಾನು ಬಲೆ ಹಾಕಿ ಬಂದೆ ಆಯ್ತಾ, ಮೀನಿದೆ ನೆಕ್ಸ್ಟ್ ಈಗ.
ಕಾಮತ್ ಅವರು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ತಗೊಂಡೋಗ್ತಿದ್ದಾರೆ.
ಯಾರು ಸಪೋರ್ಟ್ ಮಾಡಲ್ಲ ನೀವು ಯಾರು.
ಹ್ಮ್ ಹೆಬ್ಬ ಬಿತ್ಕೊಂಡ್ಬಿಡ್ತು ನೋಡಿ.
ಹೆಬ್ಬಾವು ಕುತ್ಕೊಂಡ್ಬಿಡ್ತು. ಮರ ಸಾಕಾಗಲ್ಲ ಅವರಿಗೆ. ಮರ ಇದು
ಮರ
ಮರ ಮರ ನಾಗಿನಿ ಅಂತ ಹೇಳಿಲ್ವ ನಾನು?
ಅಲ್ಲ, ಮರನ ಸುತ್ತಕ್ಕೆ ಅವರಿಗೆ ಆಗ್ತಾ ಇಲ್ಲ.
ಅದು ಅದು ಸ್ವಲ್ಪ ಮರ ಸ್ವಲ್ಪ ಅದು ಸಪುರ ಆಯಿತು, ಇನ್ನು ಸಹ ಸ್ವಲ್ಪ ದಪ್ಪ ಬೇಕು.
ಹೆಬ್ಬಾವು ಏನೋ ತಿಂದ್ಬಿಟ್ಟಿದೆ. ಮರನು ಸುತ್ತಕ್ಕಾಗಲ್ಲ ಅವರಿಗೆ, ಸುತ್ಕೊಳಕ್ ಆಗ್ತಿಲ್ಲ.
ಪಾತ್ರೆ ಸ್ವಲ್ಪ
ಹೆಬ್ಬಾವು ಅಂತ ಸುಮ್ಮನೆ ಹೇಳೋದಲ್ಲ ನೋಡಿ.
ವಾರಂಜಿದ್ದೊಂದು ಸಿಪ್ಪೆ ತೆಗೆಯುವ ಸ್ಟೈಲ್ ನೋಡಿ, ಅದು ಕಣ್ಣಿಗೆ ಬೀಳ್ತದೆ ಅಂತ ಕೂಲಿಂಗ್ ಗ್ಲಾಸ್ ಬೇರೆ. ಹಾಂ, ಕಣ್ಣಿಗೆ ಉರಿತದಲ್ಲ, ಹಾಗೆ ಕೂಲಿಂಗ್ ಗ್ಲಾಸ್.
ಹ್ಮ್
ಹಾಂ,
ಅಷ್ಟೇ.
ಹೆಬ್ಬಾವಿಗೆ ಜೀರ್ಣ ಆಗ್ಲಿಕ್ಕೆ ಮುಸುಂಬಿ.
ಮುಸಂಬಿ ಚಿತ್ತಪುರಿ ಆರೆಂಜ್
ಚಿತ್ತ
ಈಗ ಚಟ್ಪಟ್ ಚಿಕನ್ ತಿಂದು ಚಟ್ಪಟ್ ಜೀರ್ಣ ಆಗ್ಬೇಕು ಅವರಿಗೆ.
ಚಟ್ಪಟ್ ದುಡುಮ್ ಚಟ್ಪಟ್ ದುಡುಮ್ ಇದೆಂತ ಬೀಳ್ತಿತ್ತ ಮರ.
ತಗೊಳ.
ನಮ್ಮ ರಾಮಕೃಷ್ಣ ಅವ್ರು ನೋಡಿ
ಸನ್ಬಾತ್ ಮಾಡ್ತಿದ್ದೀವಿ.
ಸನ್ಬಾತ್ ಮಾಡ್ತಿದಾರಂತ.
ಕ್ಯಾ ಬಾತ್ ಹೈ.
ಕ್ಯಾ ಬಾತ್ ನೈ, ಸನ್ಬಾತ್.
ಅವಳು ನೋಡಿ ಕಾಲ್ ಮೇಲೆ ಕಾಲು ಹಾಕೊಂಡು ಮಲ್ಕೊಳ್ಳೋದು.
ಎಷ್ಟೇ ದುಡ್ಡು ಇರಲಿ, ಇಂಥದ್ದೊಂದು ಎಂಜಾಯ್ಮೆಂಟ್ ಲೈಫಲ್ಲಿ ಯಾರೆಲ್ಲ ಮಾಡಲಿಲ್ಲ, ದಯವಿಟ್ಟು ನಾಳೆದ ದಿವಸ ಎಂತ ಅಂತ ಯಾರಿಗೂ ಗೊತ್ತಿಲ್ಲ, ಇವತ್ತಿನ ದಿವಸ ಇಂಥದ್ದೊಂದು ತಿಂಗಳಿಗೆ ಒಮ್ಮೆ ಆದರೂ ಸಹ ಇಂಥದ್ದೊಂದು ಎಂಜಾಯ್ಮೆಂಟ್ ಮಾಡಿ.
ನಾಲ್ಕು ಜನ ಸೇರಿ.
ನಾಲ್ಕು ಜನ ಸೇರಿ, ಯಾರು ಜನ ಬೇಕಂತಿಲ್ಲ, ಫ್ಯಾಮಿಲಿ ಮೆಂಬರೇ ಬರ್ಬೋದು, ಅದರ ಫ್ರೆಂಡ್ ಸರ್ಕಲ್ ಆದರೂ ಬರ್ಬೋದು. ನಿಮ್ಮ ಅಮ್ಮ ಒಂದು ಮಿಸ್ಸಿಂಗ್, ಅತ್ತೆ ಅಲ್ಲ, ಅವರೊಂದು ಕರ್ಕೊಂಡು ಬರಬೇಕಿತ್ತು.
ಹ್ಞೂ ನಮ್ಮ ಮನೆಗ ಹ್ಞೂ ಗಮ್ಮತ್ತಾಗ್ತದೆ.
ಹಾಂ, ಗಮ್ಮತ್ತಾಗ್ತಿತ್ತು. ಅವರು ಬೈತಿದ್ರು, ನೀರಿಗೆಲ್ಲ ಬೈತಿದ್ರು.
ನೀರು ಹತ್ರ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ ಅವರು.
ಖುಷಿ ಆಗ್ತದೆ ಕೇಳಲಿಕ್ಕೆ.
ಇದು ಮರ ಸುತ್ಕೊಳಕ್ ರೆಡಿ ಆಗ್ತಿದ್ದಾರೆ ಕಾವ್ಯ ಅವರು.
ಮರ ಸುತ್ತಲಿಕ್ಕೆ ರೆಡಿ ಇಲ್ಲಪ್ಪ, ಬಿಸಿಲಂತ ಇಲ್ಲಿ ಬಂದು ಕೂತದ್ದು.
ಹ್ಞೂ
ಅದೀಗ ನಾ ಹೇಳು, ಶೈನಿ ಮರ ಬಿಟ್ಟು ಬಂದ್ಲ, ಅದಕ್ಕೆ ಇವಳು ಹೋಗಿರುದು ಈಗ.
ಹ್ಞೂ ಹೌದು,
ಒಂದು ಫಸ್ಟ್ ಸೆಕೆಂಡ್ ಫಸ್ಟ್ ನಾಗಿನಿ, ಸೆಕೆಂಡ್ ನಾಗಿನಿ.
ಅದೇ. ಹ್ಞೂ ಇದು ದೊಡ್ಡ ಇದು ಹೆಬ್ಬಾವು.
ಕ್ಲಾಸ್
ಭಾರಿ ಖುಷಿ ಆಗ್ತದೆ. ಒಮ್ಮೆ ಸಾಯಂಕಾಲ ಬರುವ ನಾವೇ.
ಹ್ಞೂ
ಸಾಯಂಕಾಲ ನಾಲ್ಕು ಗಂಟೆಗೆ ಬರಬೇಕು, ಐದು ಗಂಟೆಯಿಂದ ಒಂದು ಏಳು ಗಂಟೆವರೆಗೆ ಇರ್ಬೋದು.
మగ్గిలు వచ్చేసినావా?
ಸೂರ್ಯ ಈ ಕಡೆ ಹೋಗ್ತಿದೆ.
ಟೈಮ್ ಮೂರು ಗಂಟೆ ಕಳೀತು. ಊಟ ಎಲ್ಲ ಮಾಡಿ ಫುಲ್ ನೀರಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೇವೆ. ಜಾಸ್ತಿ ಡೀಪ್ ಇಲ್ಲ, ಹಾಗಾಗಿ ಮಕ್ಕಳನ್ನು ಸೇಫಾಗಿ ಅಲ್ಲಿ ಬಿಡ್ಬೋದು.
తెయ్య.
ಶಾನ್ವಿಗೆ ಅಲ್ಲಿ ಹೋಗ್ಬೇಕಂತೆ. ದೊಡ್ಡ ಬೀಚಿನಾಗೆ ಉಂಟು, ನೋಡ್ಬೋದು ಎಷ್ಟು ವಿಶಾಲವಾಗಿ ಉಂಟು ನೋಡಿ.
ವಿಡಿಯೋಗೆ ಫೋರ್ಸ್ ಕೊಡ್ತಾ ಇದ್ದಾರೆ ಎಲ್ಲ. ವಿಡಿಯೋ ಎಂಡ್ ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಗಾಯ್ತು ಹೇಳಿ?
ಸೂಪರ್ ಆಯಿತು, ಒಳ್ಳೆ ಪ್ಲೇಸ್. ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬರೋದು, ಬಹಳ ಖುಷಿ ಆಯಿತು. ಇನ್ನು ಯಾರಾದರೂ ಒಂದು ಫ್ರೆಂಡ್ ಸರ್ಕಲ್ ಅಥವಾ ಫ್ಯಾಮಿಲಿ ಮೆಂಬರ್ ಬಂದರೆ ಸಹ ಇಲ್ಲಿಗೆ ಕರ್ಕೊಂಡು ಬರ್ಬೇಕಂತ ಹೇಳಿ ಉಂಟು. ಆದರೆ ಸಾಯಂಕಾಲ ಬಂದರೆ ಇನ್ನೂ ಒಳ್ಳೇದಾಗ್ತದೆ ಅಂತ ಹೇಳಿದ್ರೆ ಒಂದು ನೈಟ್ Camping ಮಾಡಿ ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಬರಬೇಕು. ಕುಕ್ಕಿಂಗ್ ಎಲ್ಲ ಮಾಡಿ ಆಟ ಆಡಿ ಒಂದು ಹನ್ನೊಂದು ಗಂಟೆವರೆಗೆ ಹನ್ನೆರಡು ಗಂಟೆವರೆಗೆ ಸಹ ನಿಲ್ಬೋದು ಇಲ್ಲಿ. ಲೈಟ್ ಇದ್ದೊಂದು ಅರೇಂಜ್ಮೆಂಟ್ ಬೇಕು. ಅಥವಾ Camping ಸಹ ಮಾಡ್ಬೋದು, ಟೆಂಟ್ ತಗೊಂಡು ಬಂದರೆ ಇಲ್ಲಿ ಸ್ಟೇ ಆಗ್ಬೋದು. ಹಾಗೆ ಇನ್ನೊಮ್ಮೆ ಪ್ಲ್ಯಾನ್ ಮಾಡುವ ನೆಕ್ಸ್ಟ್ ಟೈಮ್ ನಮ್ಮ ಕರಟೆ ಕಾವ್ಯ ಅವರು ಬರುವಾಗ.
ಒಂದು ಕಾರ್ ಮಾಡು.
ಹತ್ರ ಇದೆ, ಮತ್ತೆ ಏನಂದ್ರೆ ಬರೀ ರೋಡ್ ಬದಿಯಲ್ಲೇ ಇದೆ, ಏನು ಮತ್ತೆ ಡಿಸ್ಟರ್ಬೆನ್ಸ್ ಇಲ್ಲ,
ಅಲ್ಲಿವರೆಗೆ ಕಾರ್ ಬರ್ತದೆ. ಹೌದು, ಹಾಂ
ಕಾರ್ ತೋರಿಸಿ, ಅಲ್ಲಿ ತನಕ ಬಂದಿದೆ.
ಏನು ತೊಂದರೆ ಇಲ್ಲ
ಹೌದು ನೋಡಿ ಅಲ್ಲಿ ಕಾರು ನಿಲ್ಲಿಸಿ ವಾಕಿಂಗ್ ಡಿಸ್ಟೆನ್ಸ್.
ಇಲ್ಲಿ.
ಹೌದು,
ಏನು
ಕಾಗೆ ಎಲ್ಲ ಬಿಟ್ರೆ ಮತ್ತೇನಿಲ್ಲ ಇಲ್ಲಿ.
ಎಲ್ಲಿಯ ಕಡೆ ಕಾರು ನಿಲ್ಲಿಸಿ ತುಂಬ ನಡೀಲಿಕ್ಕೆ.
ಕೆಲವು ಆಗ ಎರಡು ಕಾಗೆಗಳು ಬಂತು, ನಾನು ಕೇಳಿದೆ, ಅದು ಅದು ನೋಡಿದೆ ಶೈನಿ ಫ್ರೆಂಡ್ ಅದು.
ಹಾ, ಎರಡು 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 ಕಾಗೆ ಮಾತ್ರ ಇಲ್ಲಿ.
ಹೌದೌದು
ಆಮೇಲೆ ಎರಡು ನಾಗಿನಿಗಳಿದ್ದು ಊಟ ಮಾಡಿ ಮರ ಸುತ್ತಲಿಕ್ಕೆಲ್ಲ ಹೋಗಿ.
ಹೌದೌದು.
ಅಲ್ಲಿ ಕಲ್ಲು ಕ್ರ್ಯಾಕ್ ಬಂದ್ಬಿಟ್ಟಿದೆ ಕೂತಿದ್ದು ಸ್ಟೈಲಿಗೆ.
ಸರಿ, ನಾವದು ಕ್ರ್ಯಾಕು, ಇಬ್ರು ಕೂತೋಗಿ ಡೈಮಟ್ ಇಟ್ಬಿಟ್ಟಿದ್ದಾರೆ. ಈಗ ಅದು ಎಷ್ಟೊತ್ತಿಗೆ ಹೊಡಿತಂತ ಗೊತ್ತಿಲ್ಲ.
ನೋಡಿ, ಕಲ್ಲು ಕ್ರ್ಯಾಕ್ ಬಂದಿದೆ, ಜೂಮ್ ಮಾಡಿ ತೋರಿಸಿ. ಮತ್ತೆ ಮುಸುಕಿ ಎಲ್ಲ.
ಗೊತ್ತಾಗುತ್ತಲ್ಲ ನೋಡಿ ಕೂತ್ಕೊಳ್ಳೋ ಸ್ಟೈಲ್.
ನೀರು ಇದು ಒಮ್ಮೆಲೆ ಒಂದು ಫೀಟ್ ಜಾಸ್ತಿ ಆಯ್ತು.
ರಾಮಕೃಷ್ಣ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ, ಅವರ ವಿಡಿಯೋದಲ್ಲಿ ಅವ್ರು ಏನೆಲ್ಲ ಮಾಡಿದ್ದಾರೆ ಅದನ್ನ ನೋಡಿ ಲಾಸ್ಟ್ ಕಮೆಂಟ್ ಮಾಡಿ ಆಯ್ತಾ, ನಿಮ್ಗೆ ಏನ್ ಅನ್ಸತ್ತೆ ಅಂತ.
ಹೌದು, ನಮ್ಮ ಅಲೆಕ್ಸಾಂಡರ್ ಒಂದು ಕಮೆಂಟ್ ಬರ್ಬೋದು, ತುಂಬಾ ಟೈಮಿಂದ ಅವರು ರಾಮಕೃಷ್ಣ ಇಲ್ವಾ ಅಂತ.
ಹಾ ಹಾ ಕಾವ್ಯ ಮೇಡಮ್ ಇಲ್ವಾ?
ಏನೋ ಒಂಥರ
ನೋಡಿ ಕಾಗೆ ಎಷ್ಟು ಬಂದ್ಬಿಡ್ತು ಅವ್ರ ಸಾಂಗಿಗೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದಲ್ಲಿ ಸಿಗ್ತೀವಿ. Until then take care, bye bye
ನೋಡಿ ಗುಡುಗು ಮಿಂಚು ಸ್ಟಾರ್ಟ್ ಆಯಿತು. ನೀರಲ್ಲಿ ಯಾವತ್ತೂ ಡೇಂಜರ್. ಮಳೆಗಾಲದಲ್ಲಿ ಗುಡುಗು ಮಿಂಚು ಸ್ಟಾರ್ಟ್ ಆದರೆ ನೀರಿಂದ ಹೊರಗೆ ಹೋಗಬೇಕು ನಮ್ಮ ಸೇಫ್ಟಿಗೋಸ್ಕರ. ಇಲ್ಲ ನಾವು ಇನ್ನೂ ಸಹ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಇರ್ತಿದ್ದೆವು, ಹೊರಡುವ. ಯಾಕಂತ ಹೇಳಿದ್ರೆ ಫುಲ್ ಮೋಡ ಆಗಿದೆ, ಗುಡುಗು ಮಿಂಚು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಒಳ್ಳೆ ಮಳೆ ಬರ್ಬೋದು. ಆದರೆ ನೀರಲ್ಲಿ ಇದ್ರೆ ಬರೀ ಡೇಂಜರ್ ಅದು.
bye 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 bye. ಅವರಿಗೆ
ಹ್ಮ್ ಟೊಮೊಟೊ
T shirt packing ಆಗ್ತಾ ಉಂಟು.
ಚಪ್ಪಲ್ ಹಾಕದೆ ಬರಬೇಡಿ, ಈಗ ಬಾಟ್ಲಿಯಲ್ಲಿ ಹೊಡೆದಾಕಿದ್ದಾರೆ.
ತುಂಬಾ ಕಸ ಹಾಕಿದಾರಲ್ಲ ಕೆಲವರು.
ಹೌದು, ತುಂಬಾ ಕಸ ಉಂಟು, ಇದು ನಮ್ದಲ್ಲ, ನಾವು ಆದಷ್ಟು ರಾಮಕೃಷ್ಣ ಅವ್ರು ನೋಡಿ ಆದಷ್ಟು ಎಲ್ಲ ತೆಗಿತಿದ್ದಾರೆ.
ಎಲ್ಲ ಎಂಜಾಯ್ ಮಾಡಿದೆ, ಎಂಜಾಯ್ ಮಾಡ್ತಾರೆ, ಅದೆಲ್ಲ ಬಿಟ್ಟು ಹೋಗ್ತಾರೆ. ನಾವು ಸ್ವಲ್ಪ ಕ್ಲೀನ್ ಮಾಡ್ತಿದ್ವಿ.
ಮುಂದೆ ಬರುವವರಿಗೆ ಅನುಕೂಲ ಆಗಲಿ.
ಎಲ್ಲ ಒಡೆದು ಹಾಕಿದ್ದಾರೆ.
ಹಾ
ಈ ತರ ಬಿಯರ್ ಬಾಟ್ಲನ್ನೆಲ್ಲ ಒಡೆದು ಹಾಕಿದ್ದಾರೆ. ಇದ್ರ ಬಗ್ಗೆ ಎಂತ ಹೇಳ್ತೀರಿ ರಾಮಕೃಷ್ಣ?
ಅಲ್ಲ, ಪರಿಸರ ಬಂದು ಎಂಜಾಯ್ ಮಾಡಿ ಎಲ್ಲ ಇದು ಮಾಡಿ, ಆದರೆ ಈ ಥರ ತಂದದನ್ನು ಈ ಥರ ಹೊಡೆದಾಕಿ ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಬರುವವರಿಗೆ ತೊಂದರೆ ಮಾಡಬಾರ್ದು ನನ್ನ ಲೆಕ್ಕದಲ್ಲಿ.
ಈ ತರದ್ದು ಕೆಲಸ, ಹೌದು, ಈ ತರ ಕೆಲಸ ಯಾರು ಸಹ ಮಾಡಬೇಡಿ. ಯಾಕಂತೇಳಿ ಎಂಜಾಯ್ ಮಾಡಿ, ಅದೇ ರೀತಿ ತಕೊಂಡು ಹೋಗಿ ನೀವು ಈ ರೀತಿ ಹುಡಿ ಮಾಡಿ.
ಇಲ್ಲ, ನೇಚರ್ ಎಂಜಾಯ್ ಮಾಡ್ಲಿಕ್ಕೆ ಬರಬೇಕು, ಆದರೆ ನೇಚರ್ ಎಂಜಾಯ್ ಮಾಡಿ ಈ ಥರ ಹಾಳು ಮಾಡಿ ಹೋಗ್ಬಾರ್ದು.
ಹೌದು ನೋಡಿ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಯಾರಿಗಾದ್ರು ಮಕ್ಕಳಿಗಲ್ಲ ನಮಗೆ ಸಹ ಇದು ಕಾಲಿಗೆ ಮೇತಾಗಿದ್ರೆ ಏನಾಗಬಹುದು?
ಮುಂದೆ ನೀರು ಮಳೆಗಾಲದಲ್ಲಿ ಈ ನೀರನ್ನೆಲ್ಲ ಕೊಚ್ಕೊಂಡು ಕೆಳಗೆ ಹೋಗುತ್ತೆ, ಅಂದರೆ ಅದು ಪುನಃ ಮತ್ತೆ ನದಿಯ ಒಡಲಿಗೆ ಸೇರ್ಕೊಳ್ಳುತ್ತೆ.
ಹಾ.
ಆದಷ್ಟು ನದಿಯ ಬದಿಯಲ್ಲಿ ಎಂಜಾಯ್ಮೆಂಟ್ ಮಾಡುವವರು ಎಂಜಾಯ್ ಮಾಡಿ, ಆದರೆ ಕಸವನ್ನು ಮಾತ್ರ ತಗೊಂಡೋಗಿ ದೂರದಲ್ಲಿ ಎಸೀರಿ ಅಷ್ಟೇ. ನದಿಯಲ್ಲಿ ಬಿಟ್ಟು ಹೋಗಬೇಡಿ, ಬದಿಯಲ್ಲಿ ಈ ಥರ ಹಾಕ್ಬಿಡಿ ದಯವಿಟ್ಟು.